ಅಣ್ಣ ಅಣ್ಣ ಅಣ್ಣ
ಈಗ ಬರ್ಲಿಲ್ಲ ಅಂದ್ರೆ ಮೇಡಮ್ ನಾ ಭಾಳ ಸುಮಾರು ಅದೇನಿ ಮನುಷ್ಯ. ಹಾ, ಅಣ್ಣ ಅಂತಾಳಲ್ಲಪ್ಪ, ಹಳ್ಳ ಮುಳ್ಳ ಹಳ್ಳ ಮುಳ್ಳ ಬರೇ ಅವನು ಮಾಮರ ಮಾವ ಅನ್ಬೇಕ.
ಮೇಲೆ ತಂಗಿ ಬೇಡ ಅದ್ಲು.
ಈಗ
ಓಕೆ, ನಮ್ಮ ಅಣ್ಣ ಕಳ್ಸ್ಯಾನ ನಮ್ಮ ಅಕ್ಕನ.
ಮಿಯಾ ಖಲೀಫಾ, ನೀ ಸೈಡ್ ಸರಿಪಾ. ಏ
ನಮ್ಮ ನೋಡ, ಆಲ್ರೆಡಿ ಬುಕ್ ಆಗಿರೋ ಹುಡುಗಿಗೆ ನೀ ಕಾಳು ಹಾಕೋದು ತಪ್ಪಕ್ಕತಿ.
ನಾ ಬುಕ್ ಆಗ್ಯದಲ್ಲೇ ವೈನಿ ಅಂತ ನಾತೀವಿ, ಸಪೋರ್ಟ್ ಮಾಡಾತೀವಿ, ಚಂದ ಇರ್ರಿ ಅತ್ತ. ಆದ್ರೆ ಏನು ಒಂದು ಮಾತು ಹೇಳಿ ಸಜೆಷನ್ ಬೇಡ. ಈಗ ಎದ್ರಾಗ ಹೆಚ್ಚಕ್ಕಿರಿ ಹೇಳಿ. ಏ ನೀ ಮುಂದೆ ಬಾಬಿ ಸುಸಿ, ಹಿಂಗ್ಯಾಕ
ನಾವ್ ಎತ್ತರ ಕಡಿಮೆ ಇದೇವ್ರಿ ಹೆಣ್ಮಕ್ಳು, ನಾವ್ ಎತ್ತರ ಕಡಿಮೆ ಇದೀವಿ.
ಎದ್ರಾಗ ಕಡಿಮೆ ಇದೀರಿ?
ಹೆಣ್ಣು
ಹಾ, ಅವ್ ಗೊತ್ತೈತಿ ಹೆಣ್ಣು ಅದ್ರಿಂದ ಹೋದ್ರ ಮಣ್ಣು ಅನ್ನೋದು ಗೊತ್ತಾಗೈತ ಅವನು. ಹಾ ನೋಡ್ರಿ ನೋಡ್ರಿ, ನಾಲ್ಕದವು.
ನೋಡ್ರಿ, ಜೀವನದಾಗ ಎತ್ತರ ಹಿಂದ್ ಬೇಕಾದ್ರೂ ಬೀಳ್ರಿ,
ಎದರಿಂದ ಬೇಕಾದ್ರೆ ಬಿಡ್ರಿ, ಆದ್ರೆ ಹುಡುಗಿಯರಿಂದ ಮಾತ್ರ ಬೀಳ್ಬೇಡ್ರಿ.
ಆದ್ರ ನೀವು ಹುಡುಗರು ಕೇಳ್ರಿ,
ಕೇಳ್ರಿ,
ಈ ಮೂರು ವ್ಯಕ್ತಿಗಳ
ತಂದೆ ತಾಯಿ ಮಾತು ಕೇಳ್ರಿ,
ಹೆಣ್ಣು ಹೊಣ್ಣು ಮಣ್ಣು ಈ ಮೂರರ ಹಿಂದೆ ನೀವು ಬೀಳಕ್ ಹೋಗ್ಬೇಡ್ರಿ. ಸತ್ಯ
ಬೀಳಾಕ್ ಹೋಗ್ಬೇಡ್ರಿ, ನಿಮ್ಮಿಂದ ಬಂದ್ರೆ ಒಟ್ಟ ಬಿಡ್ಬೇಡ್ರಿ.
ನೋಡ್ರಿ,
ನೋಡ್ರಿ ಎಟ್ ನೋಡ್ತೀರಿ ನೋಡ್ರಿ ಇವತ್ತು ಒಂದಿನ. ಹಾ ಮಾತಾಡ್ ಮಾತಾಡ್.
ಹೆಣ್ಣಿನ ಸಂಬಂಧ ಮಹಾಭಾರತ ರಾಮಾಯಣ ಆಗೈತಂತ, ಇನ್ ನಿಮ್ಮ ಹುಡುಗರ ಸಂಬಂಧ ಏನಾಗೈತಿ?
ಅಯ್ಯೋ ದಿನ ಊರ ತೌಡು ತಗೋತಾರ ಇಲ್ಲಿ ಓಣ್ಯಾಗ ಹೊಂಟ್ರ, ಏನ್ ಹೇಳ್ತೇವ. ಎದ್ರಾಗ ಹೆಚ್ಚು.
ಎಲ್ಲಾದ್ರಾಗೂ ಹೆಚ್ಚು ನೋಡು ಹೆಣ್ಣು.
ಹಾ
ಭೂಮಿ ತಾಯಿ ಈ ಭೂಮಿ ಮೇಲೆ ನಿಂತಿಯಲ್ಲ, ಅದು ಒಂದು ಹೆಣ್ಣು.
ಬಾ.
ಭೂಮಿ ತಾಯಿ ನಿನ್ನ ಭಾರ ಹೊತ್ತಲ್ಲೇ ಇವತ್ತು ನೀ ಇಲ್ಲಿ ನಿಂತಿ, ಇಲ್ಲ ಅಂದ್ರೆ ನೀವು ಯಾರು ಇರ್ತಿರ್ಕಿಲ್ಲ.
ಆ ಎಂತ ಮಾತು ಹೇಳಿದೆ ತಂಗಿನಿ, ನೀ ಯಾವ ಶಾಲೆ ಕಲ್ತಿ?
ಹೌದು, ಸರ್ಕಾರಿ ಶಾಲೆ.
ಅದಕ್ಕೆ ಶಾನಿಕಿದೀನಿ. ಭೂಮಿ ತಾಯಿ ಒಂದು ಹೆಣ್ಣು, ಪ್ರಕೃತಿನ ಒಂದು ಹೆಣ್ಣು. ಈ ಪ್ರಕೃತಿ ಹಚ್ಚ ಹಸರಾಗಿರ್ಬೇಕಂದ್ರ ಭೂಮಿ ತಾಯಿ ಹೆಣ್ಣು, ಪ್ರಕೃತಿ ಹೆಣ್ಣು, ಹಿಂಗಾಗಿ ಹೆಣ್ಣು ಹೆಚ್ಚು.
ಹೌದು
ಹೌದಿಲ್ಲನ?
ಹೌದು.
ಒಪ್ಕೊಳ್ಳೋ ಅಂತ ಮಾತು ದೋಸ್ತ. ಭೂಮಿ ಹಚ್ಚ ಹಸಿರಾಗಬೇಕಂದ್ರ ನಿಮ್ಮ ಭೂಮಿ ತಾಯಿ ಆಟ ನಿಮ್ಮ ಅವನ ಆಟ ನಡಿಬೇಕಂದ್ರ ಮಳೆಯಪ್ಪನ್ನು ನಮ್ಮ ಅಪ್ಪ ಮಳೆರಾಯ ಭೂಮಿಗೆ ಬರ್ಬೇಕು. ಅಂದಾಗ ನಿಮ್ಮ ಅವನ ಆಟ ನಡಿತೈತಿ. ಇಲ್ಲಿ
ಹಾ ಹಾ ಹಾ, ಭಾಳ ಹಾರಾಡಕ್ ಹೋಗ್ಬೇಡ್ರಿ ನಿಮ್.
ಹರ್ಯಾಡಕ್ ಹೋಗ್ಬರ್ರಿ, ತಂಗಿ ಕೊಡ್ತಾಳ ಗಪ್.
ಅಲ್ಲ, ಅದ್ ನನಗ್ ಸಂಬಂಧ ಇಲ್ಲ, ಈ ಟಾಪಿಕ್ಕಿಗೆ ನಾ ಇಲ್ಲ. ಆದ್ರೆ ನಿಮ್ಮನ್ನ ಹಡದ ತಾಯಿನೂ ಒಂದು ಹೆಣ್ರಿ. ಆ ಹೆಣ್ಣ ನಿಮ್ಮನ್ನ ಸೊಂಟದ ಮೇಲೆ ಕುಂದ್ರಸ್ಕೊಂಡ ಜಗತ್ ತೋರಿಸ್ಲಿಲ್ಲ ಅಂದ್ರ ನೀವ್ ಎಲ್ಲಿರ್ತಿದ್ರಿ ಇವತ್ತು?
ವಾವ್ ಸೂಪರ್. ಬರ್ಲಿ ಅಣ್ಣ, ಜೋರ ಚಪ್ಪಾಳೆ ಬರ್ಲಿ, ಜೋರ ಚಪ್ಪಾಳೆ ಬರ್ಲಿ, ಜೋರ ಚಪ್ಪಾಳೆ ಬರ್ಲಿ.
9 ತಿಂಗಳು, 9 ತಿಂಗಳು
ನಿಜ ನಿಜ,
ಅಲ್ಲಣ್ಣ, 9 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಿಹಿದ್ದಕ್ಕ ನೀವಿಟ್ಟು ದೊಡ್ಡವರಾಗಿರಿ, ಇಲ್ಲ ಅಂದ್ರೆ ನೀವು ಇಲ್ಲಿ ನಿಲ್ತಿರ್ಕಿಲ್ಲ.
yes exactly your right. ಮೆಚ್ಚುವಂತ ಮಾತು.
ಹೌದು.
ಹೆಣ್ಣು ತಾಯಿ ಒಂದು ಹೆಣ್ಣು 9 ತಿಂಗಳ ಹೆತ್ತು ಹೊತ್ತು ಸಾಕಿ ಸೊಂಟದ ಮ್ಯಾಗ ಕುಂದ್ರಸ್ಕೊಂಡು ಜಗತ್ತು ತೋರಿಸಿ ಬೆಳೆಸಿರತಕ್ಕಂಥ ತಾಯಿಗೆ ನಾವು ಒಂದು ಜೋರ ಚಪ್ಪಾಳೆ ಜೊತೆಗನ ನಾನು ಈ ಭೂಮಿಗೆ ಬರ್ಬೇಕಂದ್ರ ನಮ್ಮವ್ ನನ್ನ ಹಡದಾಳ ಕರೆ, ನಮ್ಮ ಅಪ್ಪ ಇಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ?
ಅದಲ್ಲ ಅಣ್ಣ, ಬರಬ್ಬರಿ ಇಲ್ಲ. ಹಿಂಗ ಹಾಗೆ ಹೆಣ್ಣ ಅಲ್ಲ ಗಂಡ ಹೆಚ್ಚು.
ಇಲ್ಲ, ನಾ ಇದನ್ನು ಒಪ್ಪಂಗಿಲ್ಲ.
ಮತ್ತ
ಅಲ್ಲ, ಜಗತ್ತನ್ನೇ ಆಳ್ತಾ ಇರುವಂತಹ ಪರಮಾತ್ಮ ಪರಮೇಶ್ವರ ಶಿವನ ತಲೆ ಮೇಲೆ ಕುಂತ ಅವನು ಜುಟ್ಟು ಹಿಡಿದು ಆಡಿಸ್ತಾ ಇರೋದು.
ಅವೇ ಕುಂತಿಲ್ಲ ಕುಂತಿಲ್ಲ, ಏ ಶಿವನ ತಲೆ ಮ್ಯಾಗ ಕೂತಿಲ್ಲ, ಶಿವ ಇಟ್ಕೊಂಡನ ಅಲ್ಲಿ ಅನ್ನ.
ಅದ ಏನೋ ಒಂದು
ಹಂಗ ಮನ್ಯಾಗ ಇಟ್ಕೊಂಡನ. ನೀ ಹಿಂದ್ ನೋಡ್ಬೇಡ, ಬಂದು ನೀ.
ಏನ್ ನಂಗ್ ಗೊತ್ತಿಲ್ಲ, ಈಶ್ವರನ ಮುಗ್ದಾದ ಮುಖ ನೋಡ್ರ ನಗು ಬರ್ತೈತಿ.
ನೋಡ್ರಿ ಅಣ್ಣ, ಶಿವನ ತಲೆ ಮ್ಯಾಗ ಗಂಗೆ ಕೂತಾಳ ಮತ್ತು ಶಿವಪ್ಪನ ತಲೆ ಮ್ಯಾಗನ ಗಂಗೆ ಕೂತಾಳ ಅಂದ್ರೆ ಗಂಗೆ ಹೆಚ್ಚತ್ತ ವಾದ ಮಾಡ್ತಾರೆ ಇವ್ರು.
ಹೌದು, ಗಂಗಾ ಮಾತೆ ಅಂದ್ರ ಗಂಡಸೂರ್ ಜುಟ್ಟು ಹೆಣ್ಮಕ್ಳ ಮೇಲೆ ಇರ್ತೈತಿ ಅಂತದ ಅರ್ಥ.
ಒಪ್ಕೊಳ್ಳುವಂತ ಮಾತು. ಅಪ್ಪ
ಹೌದು, ನಾವ್ ಹೇಳ್ದಂಗ ನೀವು ಕೇಳ್ತೀರಿ.
ಅಪ್ಪಿ, ಶಿವನ ತಲೆ ಮ್ಯಾಗ ಗಂಗಾ ಹೋದಾಳ ಒಪ್ಕೊಳ್ಳುವಂತ ಮಾತು. ಒಂಚೂರು ಮ್ಯಾಗ ಹೋಗಲ್ಲ, ನಿಮ್ಮ ಅವನಿಕಿನ ಮ್ಯಾಗ ನಮ್ಮ ಅಪ್ಪ ಚಂದ ಮಾಮ ಅದಾನ ಅಲ್ಲಿ.
ಆಯ್ತ್ ಸರಿ, ನಿನ್ನ ವಾದ ನಾವು ಒಪ್ಕೋತೇನಣ್ಣ, ನೀ ಹೇಳಿದ ಕರೆ ಐತಿ.
ಅದಲ್ಲ ಅಣ್ಣ,
ಅಷ್ಟೇ ಯಾಕ, ಹೆಣ್ಣಂದ್ರ ಶಕ್ತಿ, ಶಕ್ತಿ ಇದ್ದಂಗ.
ಅಲ್ಲ
ಈ ಕಾರ್ಯಕ್ರಮ ಮುಗುದಾದ ಮೇಲೆ ನೀ ನೋಟ್ ಎನಿಸ್ತೀಯಲ್ಲ,
ಫೋನ್ ಪೇ ಮಾಡ್ತಾರ ಅವ್ರು.
ಆತ ಆ ಫೋನ್ ಪೇ ನೀ ಬ್ಯಾಂಕಿಗೆ ಹೋಗಿ ATM ಹಾಕಿ ರೊಕ್ಕ ತಕೊಂಡ್ ಬರ್ತೀಯಲ್ಲ, ಆ ರೊಕ್ಕಕ್ಕೆ ಲಕ್ಷ್ಮಿ ಅಂತಾರ ಹೊರತು ಯಾರು ನಾರಾಯಣ ಅನ್ನಂಗಿಲ್ಲ.
ತಕೊಂತಿಲ್ಲ. ಆ ಬಲ್ಲಿ ಜರ ಚಪ್ಪಾಳೆ. ಅವಿ ರೊಕ್ಕ ತಕೊಂಡ್ ಬಂದು ಜಗತ್ತು ನಡಿಬೇಕಾದ ರೊಕ್ಕದಿಂದ ನಡೆದೈತಿ. ಆ ರೊಕ್ಕಕ್ಕೆ ಲಕ್ಷ್ಮಿ ಅಂತಾರ ಅನ್ನೋದು ನಮಗೂ ಗೊತ್ತೈತಿ.
ಹೌದು,
ಆದ್ರೆ ನೀನ್ ಲಕ್ಷ್ಮವನ ಆಟ ಈ ಜಗತ್ನಾಗ ನಡಿಬೇಕಂದ್ರ ಆ ನೋಟಿನ್ಯಾಗ ನಮ್ಮಪ್ಪ ಗಾಂಧಿ ತಾತ ಇರ್ಬೇಕು. ಅಂದಾಗ ನಿಮ್ಮ ಅವನ ಆಟ ನಡಿತೈತಿ.
ನೀ ಹೆಣ್ಣಂದ್ರೆ ಏನ್ ತಿಳ್ಕೊಂಡಿ?
ಏನ್ ತಿಳ್ಕೊಂಡಿ?
ಹೆಣ್ಣಂದ್ರೆ ಸಿಂಹ ಇದ್ದಂಗ.
ಏನ
ಸಿಂಹ.
ಅಪ್ಪಿ, ಕಾಡಿಗ ರಾಜ ಸಿಂಹ ಹತ್ತರ ವಿನಃ ಸಿಂಹಿನಿ ಅನ್ನಂಗಿಲ್ಲ ಕಾಕ.
ಆದ್ರೆ ಒಂದು ಸಿಂಹ, ಆ ರಾಜ ಹೆದರುದು ತನ್ನ ಹೆಂಡತಿ ಸಿಂಹಿಣಿಗೆ ಮಾತ್ರ ಅನ್ನೋದನ್ನ ಮರಿಬೇಡ.
ಯಾರ ಮೊದಲಿತ್ತು, ಈಗಿಲ್ಲ. ಈಗ ಏರ್ಟೆಲ್ ಇಲ್ಲ ಅಂದ್ರೆ ಜಿಯೋ, ಜಿಯೋ ಇಲ್ಲ ಅಂದ್ರೆ ಡೊಕೊಮೊ, ಡೊಕೊಮೊ ಇಲ್ಲ ಅಂದ್ರೆ BSNL.
ಆಯ್ತು, ಇನ್ನೊಂದ್ ಮಾತು ಹೇಳ್ತೇನೆ, ನೀವ್ ಅದೇನೋ ಕುಡಿತೀರಲ್ಲ,
ಅಪ್ಪಿ, ಆಹಾ, I love you ಕಾಕ. ತಂಡ್ಯಾಗ ತಿಂಡಿ ಬಿಡಿಸುವ ವಸ್ತು ಅಂದ್ರೆ ಅದ.
ಅದ್ ನೀವು ಕುಡಿತೀರಲ್ಲ, ಅದನ್ನ ಯಾರಿಗ್ ಗೊತ್ತಾಗ್ಲಂಗ್ ಕುಡಿತೀರಿ?
ಯಾಕೆ ಕುಡಿತೀವಿ? ಯಾರಿಗೆ ಗೊತ್ತಾಗ್ಲಾರ್ದ ಕುಡಿತೀವಿ.
ಯಾ ಅಣ್ಣ, ಮೊನ್ನೆ ಒಂದ್ ಸ್ಟೇಜ್ ಮೇಲೆ ಹೆಂಡತಿ ಗೊತ್ತಾಗ್ಲಂಗ್ ಕುಡಿತೇನ್ ಕ್ವಾರ್ಟರ್ ಅನ್ಲಿಲ್ಲ ನೀ?
ಯಾರಿಗೆ?
ನೀನ
ಯಾವತ್ತು ನೀವು ಜೀವನದ ಕಾಲಿಟ್ರೆ ಅವತ್ತು ಕುಡಿಯಾಕ ಚಾಲೂ ಮಾಡಿ ನಾವು ಕಾಕ.
ಮತ್ತ ಅವಾಗಾರ ಏನಂದಿ, ಹುಡುಗಿಯರ ಸಂಬಂಧ ನಾವು ಕುಡಿದಿದ್ ಹಿಸ್ಟ್ರಿನೇ ಇಲ್ಲ.
ಅಪಿ, ಇಡೀ ಕರ್ನಾಟಕ ಲಾಕ್ಡೌನ್ ಆದಾಗ, ಇಡೀ ಜಗತ್ತು ಲಾಕ್ಡೌನ್ ಆದಾಗ 10 ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ. 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳಿಂದ ಸರ್ಕಾರ ನಡೆದೈತೆ ಅದು.
ಅಣ್ಣ, ಈ ಅಣ್ಣ ಬಾಳ ಅವಮಾನ ಮಾಡತ್ತಾನ, ನೀ ಮಾತಾಡಿ ನಿನಗ್ ಬಿಟ್ಟಿದ್ದು.
ನೀ ತಂಗಿ ಪರವಾಗಿ ಹೋದ್ರೆ
ಇರ್ಲಿ. ನನಗ್ ತಡಿ ತಡಿ.
ನಮ್ಮ ಪರವಾಗಿ ನಮ್ಮ ಅಣ್ಣದಾನು.
ನಾ ಬಿಡವಲ್ಲ ಯವ.
ಇಲ್ಲ ಅಂದ್ರ
ಬಿಡವಲ್ಲ, ಇರ್ಲಿ.
ಸರ
ನನಗೊಂದು ಸಮಸ್ಯೆ ಏನಂದ್ರ, ಪ್ರಕೃತಿ ಹೆಣ್ಣ, ಹೌದಾ?
ನಾ ಗಣಮಗ್ರಿಪ್ಪ.
ಪ್ರಕೃತಿ ಹೆಣ್ಣ
ನೀ ಬಾ.
ಬರ್ತಾವ ಆಮ್ಯಾಗ ಅಲ್ಲಿ ಅವಂಗ ಸಿಟ್ಟು ಬರ್ತದ, ಸುಮ್ಕ ನಿಂದ್ರ ನೀನು.
ಇಲ್ಲಿ ಸುತ್ತ ಅಡಿಗೆ ಮನೆ ಬಟನ್ ಹಾಕಿದ್ರೆ ಪಡಸಾಲೆ ಲೈಟ್ ಹತ್ತಾಗತೈತಿ.
ಹಂಗಲ್ಲ, ಈ ಪ್ರಕೃತಿ ಹೆಣ್ಣು ಹೌದಾ?
ಹೌದು.
ಹೌದಣ್ಣ.
ಭೂಮಿ ತಾಯಿ ಹೆಣ್ಣು ಹೌದು?
ಹೌದು.
ಹೌದಣ್ಣ.
ಇದೆಲ್ಲ ಹಚ್ಚ ಹಸಿರಾಗಿರ್ಬೇಕಂದ್ರೆ ವರುಣ ದೇವ ಬರ್ಬೇಕು ಮ್ಯಾಗಿಂದ.
ಹೌದಣ್ಣ.
ಅವ ಅಲ್ಲಿ ಗಂಡಸಾಗಿ ಬಂದಿರ್ತಾನ.
ಹೌದು.
ಭೂಮಿಗೆ ಬಿದ್ದು ಹರ್ಕೊಂಡು ಹೋದ್ಮ್ಯಾಗ ಹೆಂಗ್ ಸಾಕಕ್ಕನ?
ಅದನ್ನ ಪುರಾಣ ಓದ್ಯಾರ ನೀವ ಹೇಳ್ಬೇಕು ಸರ. ನಾವು ಪುರಾಣ ಓದಿಲ್ಲ ಸರ್, ನಾವು ಬರೇ ಮೊಬೈಲ್ನಾಗ
ಯಾಕ್ರಿ?
ಗಂಗೆ, ತುಂಗೆ, ಕಾವೇರಿ, ಭದ್ರ ಏನೇನೋ ಅದಾವು.
ವಿಡಿಯೋ ನೋಡಿ ನಾವು. ಏ ಅಪ್ಪಿ, ಏ ಅವಿ, ತಡಿ ತಡಿ.
ಮತ್ತು ವರುಣ ದೇವ, ವರುಣ ದೇವ ಅಂತ ಯಾಕೆ ಅನ್ಬಾರ್ದು?
ನದಿಗೆ ಯಾಕೆ ಹೆಣ್ಮಕ್ಳ ಹೆಸರು ಇಟ್ಟಿರ್ತಾರೆ ಹೇಳು?
ಯಾಕೆ?
ಹರ್ಕೊಂತ ಹೋಗಾರ ಅವ್ರು.
ನೀವು ನಿಂತಲ್ಲೇ ನಿಂದ್ರುದಿಲ್ಲ, ನೀವು ಬರೀ ಹರ್ಕೊಂತ ಹೊಕ್ಕಿರಿ ನೀವು.
ಅದು ಖರೆ. ಆದ್ರ ಮ್ಯಾಗಿಂದ ಬರುವಾಗ ಗಂಡಸಾಗಿ ಬಂದಿರ್ತಾನ,
ಅಪ್ಪಿ ನೀ ಬಾ, ನೀ ಬಾ,
ಹಾ,
ಕೆಳಗ್ ಬಿದ್ದ ಮ್ಯಾಗ ಯಾಕೆ ಹೆಂಗ ಸಕ್ಕಾನ
ನೀ ಬಾ.
ಯಾಕೆ ಹೆಂಗ್ ಸಕ್ಕನು? ಉತ್ತರ ಕೊಡು ಮೈಲಾರಣ್ಣ. ಯಾಕೆ ಹೆಂಗ್ ಸಕ್ಕನು?
ಯಾರು?
ವರುಣ ದೇವ?
ಯವ್ವ, ಅವನ್ ಚಿತ್ತು ಬರೀ ಹಿಂದೆ ಐತಿ.
ರೇಣ್ಣ, ಏ ಅಣ್ಣ, ಪಕ್ಕ ಮಲಪ್ರಭಾ ನದಿ ನೀರು ಕುಡಿದು ಬೆಳೆದೇನು ಅಣ್ಣ ನಾನು, ಅದ್ರಕ್ ಮಾತಾ ಇಲ್ಲ.
ಏ ನಮ್ಮ ಅಣ್ಣ ಊರಿಗೆ ನಾ ಏ.
ಹೌದಾನ? ಮಲಪ್ರಭಾ ನದಿ, ಮಲಪ್ರಭೆ ಅನ್ನಾಕಿ ಹೆಣ್ಣ. ಮ್ಯಾಗಿಂದ ಬರುವಾಗ ವರುಣ ಗಂಡ.
ಹಾ ಸರ್,
ಆ ನದಿ ಸೇರಿಂದಂದ್ರ ಹೆಣ್ಣು ಯಾಕಕ್ಕನ?
ಅಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಆಗತ್ತೆ ಸರ್.
ಎಲ್ಲಿ ಆಕತಿ? ಅಲ್ಲಿ ನದ್ಯಾಗ ಆಕತ್ನ ಆಧಾರ್ ಕಾರ್ಡ್ ಲಿಂಕ್. ಅಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಆದ್ರೆ ನೀವು ಹಂಗ ಗಂಡಸಿದ್ದಾರ ಹೆಂಗ್ ಸಾಕ್ಬಿಡ್ದ?
ಏ ಅದನ್ನ ನೋಡ್ಬೇಡ್ರಿ, ಮತ್ ನಾಳೆಗೆ ನಿಮ್ ಮನೆಗೆ ಬರ್ತಾರೆ ಎಲ್ರು ಗಪ್ಪ.
ಮತ್ತೆ ಹೆಂಗಂತೀನಿ?
ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ, ಯಾರೋ ಹೆಚ್ಚಿಲ್ಲ, ಎಲ್ರು ಮಣ್ಣಾಗ ಹೋಗುದ. ಶ್ರೀಮಂತರಿದ್ರೇನು, ಬಡವರಿದ್ರೇನು, ದೊಡ್ಡವರಿದ್ರೇನು, ಸಣ್ಣರಿದ್ರೇನು, ಹೋಗುದು. 3 ದಿನದ ಸಂತಿ ಮಾಡಕ್ ಬಂದೀವಿ, ಸಂತಿ ಮುಗುದಿಂದ ಹೋಗುದ.
ಹೌದು.
ಆದ್ರ ಭೂಮಿ ಮ್ಯಾಗ ಹೆಣ್ಣು ಹೆಚ್ಚಲ್ಲ, ಗಂಡ ಹೆಚ್ಚಲ್ಲ. ಜೀವನ ಅನ್ನೋದು ಒಂದು ಟ್ರೈನ್ ಇದ್ದಂಗ, ಗಂಡ ಹೆಂಡತಿ ಅನ್ನೋದು ಕಂಬಿ ಇದ್ದಂಗ. ಒಂದು ಕಂಬಿ ಸುದ್ದಿಲ್ಲ ಅಂದ್ರು ಜೀವನ ಅನ್ನೋದು ಟ್ರೈನ್ ಕಡ್ಕೊಂಡ್ ಬೀಳುತ್ತೆ. ಸಮವಾಗಿ ಹೋಗ್ಬೇಕು. ಅದ್ರಾಗ ಮೂರ್ ಮೂರ್ ಹಳ್ಳಿ ಇದ್ದಾರ ಹುಷಾರು ಹೋಗ್ಬೇಕು. ಮತ್ತ
ನಾಲ್ಕಿದ್ದಾರ,
Thank you.
ಅದೇ
ನಾಲ್ಕಿದ್ದಾರ.
ಈ ಯೂಟ್ಯೂಬರ್ ಅವರ ಇದು ಸಾಂಗಿಗೆ ಏನು ಕಾಪಿರೈಟ್ ಕೊಡಂಗಿಲ್ಲ, ಹಾಕ್ಬೋದು.
ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕಿದ್ದಂಗ ಬೆನ್ನ ಹತ್ತಿ.
ಓಕೆ, ಇದಾದ ನಂತರ ರೊಕ್ಕ ಅಂತ ಯಾಕೆ ಸೈತೆ ಅನ್ನೋ ಗೀತೆಯನ್ನು ಹಾಡ್ತೇವೆ. ಈಗ ನಮ್ಮ ಮ್ಯೂಸಿಕ್ ಮೈಲಾರಿ ಅವರ ನಮ್ಮ ಕಂಠ ಸಿರಿಯಲ್ಲಿ ಒಂದು ನಾವೇ ಸ್ವತಃ ಹಾಡಿರುವಂತ ಗೀತೆನ ಕೇಳ್ಕೊಂಡ್ ಬರೋಣ.
ಹಾ ನಿಮ್ಮ.